ಶ್ರೀ ಗಜಾನನಂ ಭೂತ ಗಣಾಧಿಸೇವಿತಂ ಕಪಿತ್ವ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತ ಪುಣ್ಯಾತ್ಮರೇ, ನನ್ನ ಗುರುಗಳಾದ ಬಾಲೇಕರವರು ಈ ನನ್ನ ಹೃದಯ ಮಂದಿರದಲ್ಲಿ ಅಧಿಷ್ಠಾನ ರೂಪವಾಗಿ ಕುಂದಿರಿಸಿಕೊಂಡು ಅವರ ಹೇಳುವಂತಹ ಹಿತನುಡಿಗಳನ್ನ ನಾವು ನೀವು ಇಲ್ಲಿ ಅನುಭವದಿಂದ ಕೇಳೋದು ಅಂದ್ರೆ ಕೇಳೋರು ಹೆಚ್ಚು ಹೇಳೋರು ಹೆಚ್ಚ್ರಿ ಅಂದ್ರೆ ಕೇಳೋರು ಹೆಚ್ಚು ಅಂತ ಹೇಳ್ತಾರೆ ಇಲ್ಲಿ ಮಹಾತ್ಮರು. ಅಂದ್ರ ಕೇಳೋರ ಇಲ್ಲಿಲ್ಲ ಅಂದ್ರೆ ಎಲ್ಲಿಂತ್ರ ಹೇಳ್ತೀರಿ ನೀವು ಅಂತಾರು. ಅದನ್ನ ಯಾರು ಹುಟ್ಟಬೇಕು ಭೂಮಿ ಮೇಲೆ ಅಂದ್ರೆ ಕೇಳೋರು ಹುಟ್ಟಬೇಕಂತ. ಅಂದ್ರ ಭಗವಂತ ನಾನು ಯಾವ ರೂಪ ತಗೊಂಡಾದ್ರೂ ಹುಟ್ಟಿ ಬರ್ತೇನೆ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಹತ್ತನೇ ಹನ್ನೊಂದನೇ ಅಧ್ಯಾಯ, ಪಶ್ಚಿಮೆ ಪಾರ್ಥ ರೂಪಾಣಿ ಸತ್ವಸಹಸ್ರಸ ನಾನಾ ವಿಧಾನಿ ದಿವ್ಯಾನಿ ನಾನಾ ವರ್ಣಾಕೃತಿನಿ ಚ ಅಂತಾನ ಪರಮಾತ್ಮ. ಏ ಅರ್ಜುನ, ನನ್ನ ನೋಡು ಅಂತಾನ. ನನ್ನ ನೋಡು ಅಂದಾಗ ಧಾರಣೆ ಮಾಡಪ್ಪ ನಿನ್ನ ಅವತಾರ ಅಂದಾಗ ಭಗವಂತ ಧಾರಣೆ ಮಾಡ್ಕೊಂಡು ನಿಂತು ಬಿಟ್ಟ ವಿಶ್ವರೂಪವನ್ನ. ವಿಶ್ವರೂಪವನ್ನ ಧಾರಣೆ ಮಾಡಿದ. ಆದ್ರ ಅರ್ಜುನ್ಗೆ ಕಾಣಕತ್ತೇನ್ರಿ? ಅದು ಕಾಣಕತ್ತಿಲ್ಲ. ಅರ್ ಇದು ತನ್ನ ಭಕ್ತನ ಸಲುವಾಗಿ ಧಾರಣೆ ಮಾಡಿಬಿಟ್ಟ. ಅಂದ್ರ ಆಕಳ ಬಂದಾಗ ಕರ ಅದು ಕುಡ್ಯಾಕ ಹೆಂಗ್ ಚಾಲೂ ಮಾಡ್ತತ್ರಿ, ಹಂಗ ನನ್ನ ಕೂಸೈತಿ ಅಂತ ಹೇಳಿ ಧಾರಣೆ ಮಾಡಿಬಿಟ್ಟ ಪರಮಾತ್ಮ. ಆದ್ರ ಅರ್ಜುನಿಗೆ ಕಾಣ್ಲಿಲ್ಲ. ಅರ್ಜುನಿಗೆ ಹೇಳಿದ ಪರಮಾತ್ಮ, ನನ್ನ ವಿಶ್ವರೂಪ ಕಾಣತೈತೇನೋ ಅಂತ ಕೇಳಿದ. ಅರ್ಜುನ ಕಾಣಕತೈತಿನಿ ಅಂದ. ಯಪ್ಪ, ಇಂಥ ಪಾಪದ ಕಣ್ಲೆ ನಿನ್ ವಿಶ್ವರೂಪ ನಾ ಹೆಂಗ ನೋಡುದದ, ಅದಂಗ ಹೆಂಗ್ ಕಾಣ್ತತಿ ಅಂತ ಕೇಳಿದ. ಅವಾಗ ಪರಮಾತ್ಮ ಅಂದ, ಯಪ್ಪ ನಿನಗ ದಿವ್ಯಾಂಜನ ಕಣ್ಣು ಕೊಡೋದಿತ್ತು, ನಾ ಕೊಟ್ಟಿಲ್ಲ. ಈಗ ದಿವ್ಯಾಂಜನ ಅನ್ನೋದು ನಿನಗ ಆಶೀರ್ವಾದ ಮಾಡ್ತೀನಿ, ಆ ದಿವ್ಯಾಂಜನ ಕಣ್ಣದಿಂದ ನೀ ನನ್ನ ನೋಡು ಅಂದ. ಅವಾಗ ಪರಮಾತ್ಮನ ನೋಡಾಕತ್ತಾರಿ. ಯಾರು? ಅರ್ಜುನ ನೋಡಾಕತ್ತ. ಹೆಂಗ ಕಾಣ್ತಿದ್ದಾರಿ ಪರಮಾತ್ಮ ಅಂತ ಕೇಳಿದ್ರ, ಆಕಾಶಕ್ಕ ಭೂಮಿಗೆ ಏಕಾಗಿ ನಿಂತಿದ್ದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಮತ್ತ ದೇವರು ಎಂತ ದೊಡ್ಡವನ್ ಅದಾನ್ರಿ ಅಂತ ಕೇಳಿದ್ರ, ಈ ಮೂರ ಲೋಕವನ್ನ ಬಿಟ್ಟು ಇನ್ನು ಹೊರಗೈತಂತ್ರಿ ಪಾದ ಪರಮಾತ್ಮ ಅಂತ. ಮತ್ತ ಎಷ್ಟು ಸಣ್ಣವ ಅದಾನಂತ ಕೇಳಿದ್ರೆ ಏನ್ ಹೇಳ್ತಾನ್ರಿ ಪರಮಾತ್ಮ? ಒಂದ್ ನರ್ಜಿನೊಳಗೆ ಎಷ್ಟ್ ಆತ್ಮ ಐತ್ರಿ, ನರ್ಜಿನೊಳಗೆ ಎಷ್ಟ್ ಆತ್ಮ ಐತಲ್ಲ, ಇಷ್ಟು ಸಣ್ಣವನದೇನ ಅಂತ ಹೇಳ್ತಾನ್ರಿ. ಮತ್ ನಾ ಕೆಲಸ ಎಂತಾದ್ ಮಾಡ್ತೇನೆ ಅಂತ ಕೇಳಿದ್ರ, ನನ್ನ ಭಕ್ತರ ಸಲುವಾಗಿ ಅವ್ರ ಮನಿ ಒಳಗ ನಾ ಬಾಂಡೆ ತಿಕ್ಕಾಕು ಅಂಜುದಿಲ್ಲ ಅಂತ ನೋಡ್ರಿ ಪರಮಾತ್ಮ. ಹ ನಾನು ಅವ್ರ ಮನಿ ಒಳಗ ಏನೆಲ್ಲ ಕೆಲಸ ಮಾಡಾಕು ನಾ ಅಂಜುದಿಲ್ಲ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಹಿಂಗ ನೀಳೋಬಾ ಸಂತರಾಗಿ ಹೋದ್ರು ನಮ್ಮ ಪಿಂಪಳ ಗ್ರಾಮದೊಳಗ, ಪಿಂಪಳ ಅನ್ನೋ ಒಂದು ಊರ ಗ್ರಾಮದೊಳಗ ನೀಳೋಬಾರಾಗಿ ಹೋದ್ರು. ನೀಳೋಬಾರಿಗೆ ತುಕಾರಾಮನ ಮಗ ನಾರಾಯಣ ಅಂತಿದ್ದ. ನಾರಾಯಣ ಇಲ್ಲಪ್ಪ, ನನ್ನ ತಂದಿ ದೇಶ ಐತಿ ತಗೊಂಡು ವೈಕುಂಠಕ್ಕೆ ಹೋಗ್ಯಾನ ಅಂತ ಹೇಳಿದ್ದಾರೆ. ದೇಹ ಎಲ್ಲ ಬಿಟ್ಟು ಹೋಗ್ಯಾರ ಕರೆ, ಅವ್ನ ವೈಕುಂಠ ದೇಹವನ್ನ ತಗೊಂಡು ಹೋಗ್ಯಾನಂತ ಅನ್ನೋ ಇಷ್ಟ ವಿಶ್ವಾಸ ಇಟ್ಟಿದ್ದ ನೀಳೋಬ. ಇಷ್ಟ ನೀಳೋಬ ವಿಶ್ವಾಸ ಇಟ್ಟು ಏನ್ ಮಾಡಿದಾರೆ ಮುಂದ, ಇಲ್ಲ ಪಾಂಡುರಂಗನ್ನ ಆರಾಧನೆ ಮಾಡುತ್ತಾ ಇವ್ರು ಶರೀರ ತಗೊಂಡು ಹೋಗ್ಯಾರ ಅಂತಂದ್ರ ಮತ್ತಿಂತ ತುಕಾರಾಮ್ ನಾ ನೋಡ್ಲೇಬೇಕಂತ ಹಠ ಹಿಡಿದಾರಿ. ಹಠ ಹಿಡಿದು ಒಂದು ಇಪ್ಪತ್ತು ದಿನ ಉಪವಾಸ ಕುಂತ, ನೀರಿಲ್ಲ ಹಣ್ಣಿಲ್ಲ ಏನಿಲ್ದ ಕುಂತಾರಿ ನೀಳೋಬ. ಯಾರ್ ಬಂದ್ರಿ ಅವಂಗರ? ಪಾಂಡುರಂಗನ ಬಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಬಂದ ನೀಳುಬಾನ ಹತ್ರ. ಏ ನೀಳುಬಾ, ನಾ ಬಂದೇನಿ, ಕಣ್ಣ ತರದ ನೋಡು ಅಂದ. ಕಣ್ಣು ತರದ ನೋಡಂದಾರಿ. ನೀ ಯಾರಪ್ಪ ಅಂತ ಕೇಳಿದಾರಿ ಕಣ್ಣು ಮುಚ್ಕೊಂಡ. ನೀ ಯಾರದಿ ಅಂತ ಕೇಳಿದ. ನೀ ಯಾರದಿ ಅಂತ ಕೇಳತ್ತಿಲ್ಲ, ನಾನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಬಂದೇನಿ. ತುಕಾರಾಮ್ ಅಂದ್ರ ನನ್ನ ಪರಮ ಭಕ್ತ ಅವನು. ಆ ಭಕ್ತನಿಗಾಗಿ ನಾನು ಸೋತ ನಿಂತವನು, ನಾನ ಬಂದೇನಿ ಕಣ್ಣು ತರಿ ಅಂದ. ಯಪ್ಪ ನಿನಗ್ ಬಾ ಅಂತ ಹೇಳಿದ್ದೆ ಅನ್ನ ಅಂತಂದ ಪಾಂಡುರಂಗನ ಹೇಳು ಬಾ. ಮತ್ ಯಾರ್ ಬೇಕು ನಿನಗ ಅಂದ. ನನ್ನ ಸಂತ ತುಕಾರಾಮನ ಬರೋ ಮಠ ಇಲ್ಲಿಂದ ಏಳೋದಿಲ್ಲ ಅಂದರಿ, ಇಲ್ಲಿಂದ ಏಳೋದಿಲ್ಲ ಅಂದ. ಅದಕ್ಕೆ ಏನಂತಾರಂದ್ರ, ಹರ ಮುನಿದರು ಗುರು ಕಾಯುವನು. ಗುರು ಕೈ ಬಿಟ್ರೆ ಮತ್ ಯಾರು ಅದಾರ ಕೈಯಾರ ಕಾಯವ್ರು ಇಲ್ಲ. ಅದಕ್ಕ ಏನಂತಾನಿಲ್ಲೇ, ಹರನ್ ಬಿಟ್ರು ಗುರುವಿನ ಕೈ ಬಿಡಬೇಡ ಅಂತಾರ. ಅಂದ್ರ ಗುರು ಅನ್ನೋ ಶಬ್ದವನ್ನ ನೀ ತಿಳ್ಕೊಂಡ್ಬಿಟ್ರ ಜಗತ್ನಾಗ ನೀ ಬಹಳ ದೊಡ್ಡವನದಿ ಅಂತಾರ. ಇಲ್ಲ, ನೀ ಬಹಳ ದೊಡ್ಡವನದಿ. ಯಾವಾಗ ನೀಳುವಾಗ ಇಲ್ಲಪ್ಪ ನಾನು ನಿನಗೇನ್ ಬೇಕು ಕೇಳಂದ. ನನಗೇನು ಬೇಡ, ಸಂತ ತುಕಾರಾಮನ ನೋಡಿದ್ರೆ ಸಾಕ ನಾ ಅಂದಾರಿ. ಸಂತ ತುಕಾರಾಮನ್ನ ನೋಡಿದ್ರೆ ಸಾಕ ಅಂದಾರಿ. ಪರಮಾತ್ಮ ವೈಕುಂಠಕ್ಕೆ ಹೋದ, ಪಾಂಡುರಂಗ ವೈಕುಂಠಕ್ಕೆ ಹೋದ. ಹೋಗಿ ಹೇಳಿದಾರಿ, ತುಕಾರಾಮ ನಿನಗಾಗಿ ಒಬ್ಬ ಭಕ್ತ ಕುಂತಾನ ನೀಳೋಬಾ ಅಂತ ಹೇಳಿ. ಆ ನೀಳೋಬಾ ಏನು ಕುಂತಾನ ನಿನಗಾಗಿ ಶಪಥ ಮಾಡಿ ಕುಂತಾನ, ಇಪ್ಪತ್ ಇಪ್ಪತ್ತು ಒಂದು ದಿನ ಆತು ಕುಂತು, ನೀರಿಲ್ಲ, ಏನು ಒಂದು ಸ್ವೀಕಾರ ಮಾಡಿಲ್ಲ, ಅವನಿಗೆ ದರ್ಶನ ಕೊಡು ಅಂದ.
ತುಕಾರಾಮ್ ಏನ್ ಮಾಡಿದಾರೆ? ಎಲ್ಲಿಂದ ಹೋದವ್ರು ಯಾರು ಹೊಳ್ಳಿ ಬಂದಿ ಸುದ್ದಿ ಕೇಳಿರಿ ನೀವು? ಇಲ್ಪ ಹೋದ್ರು ಇಂಥವ್ರು ಅಂತಂದ್ರ ಅವ್ರು ಹೋದ ಹೊಳ್ಳಿ ಬಂದು ಸುದ್ದಿ ಕೇಳಿರೇನ್? ಇಲ್ಲ. ಸಂತ ತುಕಾರಾಮ್ ಹೆಂಗಿದ್ರು ಹಂಗ ಹೊಳ್ಳಿ ಬಂದ್ರು. ಹೊಳ್ಳಿ ಬಂದು ನೇಳೋಬಾಗ್ ಏನ್ ಮಾಡಿದ್ರು? ಬಾರಾ ಅಭಂಗ ಹನ್ನೆರಡು ಅಭಂಗನ್ನ ಕೊಟ್ರು. ತಾಳ ಮೃದಂಗ ಏನ್ರಿ ಕಂಬಳಿ ಇವನ್ನೆಲ್ಲ ಕೊಟ್ಟು ನೀ ಸಂಪ್ರದಾಯ ನಡೆಸ್ಕೊಂಡು ಹೋಗಪ್ಪ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋದ್ರು ಸಂತ ತುಕಾರಾಮ್. ಮತ್ತೆಲ್ಲೇ ವೈಕುಂಠಕ್ಕೆ ಹೋದ್ರು. ಅಂದ್ರ ನಾವ್ ನೀವು ಭೂಮಿಗೆ ಬಂದೇವ್ರಿ, ನಾವ್ ನೀವು ಈ ಭೂಮಿಗೆ ಬಂದೇವಿ, ಮತ್ ಹೋಗೋ ಹಾದಿ ಗೊತ್ತಾಗೈತೇನ್ರಿ? ಹೋಗೋ ಹಾದಿ ಗೊತ್ತ ಮಾಡ್ಕೊಂಡ್ರಿ? ತುಕಾರಾಮರಿಗೆ ಹೋಗೋ ಹಾದಿನೂ ಗೊತ್ತಾಗಿತ್ತು, ಬರೋ ಹಾದಿನೂ ಗೊತ್ತಿತ್ತು. ಹ ಅದಕ್ಕೆ ನಾವ್ ನೀವ್ ಹೆಂಗ್ ಸಿಕ್ಕೊಂಡೇವ್ರಿ ಮಾಯದೊಳಗಂದ್ರ, ಒಂದ ಇಲಿ ಬಲಿ ಇರ್ತತಿ. ಆ ಬಲಿ ಒಳಗ ಆ ಮನಿ ಮಾಲಕ ಇಲಿ ಕಾಡೋದಕ್ಕ ಒಂದು ಬಜಿ ಕಟ್ಟಿರ್ತಾನ, ಒಂದ ಬಜಿ ಕಟ್ಟಿರ್ತಾನ. ಆದ್ರ ಒಂದು ಇಲಿ ಹೋಗ್ತತಿ, ಹೋಗಿ ಅದ ಏನಂತತಿ, ಆ ಬಜಿ ತಿಂತತ್ರಿ. ಅದ ತಿಂದ ಏನಂತತಿ, ಅಪ್ಪ ಯಾರು ಬರ್ಬ್ಯಾಡ್ರಿ, ನಾವ ಬರೋ ಹಾದಿ ಗೊತ್ತಿತ್ತು ನನಗ, ಹೊಳ್ಳಿ ಹೊಳ್ಳಿ ಬರೋ ಹಾದಿ ಗೊತ್ತಿಲ್ಲ ಅಂತ್ರಿ. ಅದು ಯಾರು ಬರಾಕ್ ಹೋಗ್ಬ್ಯಾಡ್ರಿ, ಇಲ್ಲೇ ಇದು ಮಾಯಾ ಪಂಜರ ಐತಿ, ನನ್ನ ಸಾವಾಗಕತ್ತತಿ, ಯಾರು ಬರ್ಬ್ಯಾಡ್ರಿ ಅಂತ್ರಿ ಅದು. ಅವಾಗ ಹೊರಗಿನ ಇಲಿ ಏನಂದುರಿ, ಒಳಗ್ ಹೋಗಿ ಮಜಾಸಿರ್ ಬಡ್ದೀಪ ನಮಗ್ ಬರ್ಬ್ಯಾಡ ಅಂತೀನ ಅಂದವ್ರಿ. ಬ್ಯಾಡ್ರು ನೀವು ಸಾಯ್ತೀರಿ ಅಂದ್ವು. ಆದ್ರ ಏನಂದುರಿ, ನಾವು ಹೋಗಾರಂತ ಮತ್ತೊಂದ್ ನಾಲ್ಕೈದು ಹೊಕ್ಕುರಿ ಒಳಗ್ ಹೊಕ್ಕು ಬಲ್ಯಾಗ. ಆ ಬಲ್ಯಾಗ ಹೊಕ್ಕು ಅವು ತಿಂದು ಅವು ತಿಂದು ಏನಂದು, ಏ ಕರೆ ಐತೆ ಇವ್ ಹೇಳುದು, ಮತ್ ನೀವು ಒಳಗ್ ಬರಾಕ್ ಹೋಗ್ಬ್ಯಾಡ್ರಿ, ನಾವ್ ಸತ್ರ ಸಾಯ್ಬಲ್ಬೇಕ, ನೀವ್ ಯಾರು ಬರ್ಬ್ಯಾಡ್ರಿ ಅಂದುರಿ ಅವು. ಅದಕ್ ಏನಂತಾರ, ನಿನಗ್ ಎಷ್ಟ ಕಷ್ಟ ಆದ್ರೂ ಇನ್ನೊಬ್ರಿಗೆ ಕಷ್ಟ ಕೊಡಬೇಡ ಅಂತ. ಹ ನಿನಗೆಷ್ಟು ತಾಪ ಆದ್ರೂ ಇನ್ನೊಬ್ರಿಗೆ ತಾಪ ಕೊಡಬೇಡ ಅಂತಾರ. ಆ ಇಲಿ ಏನಂದು ಒಳಗಿನ ಇಲಿ, ಬ್ಯಾಡ್ರಿ ನೀವು ಬರ್ಬ್ಯಾಡ್ರಿ, ನೀವು ಬಂದ್ ನಮ್ಮಂಗ ಸಾಯಿ ಹಂಚಿಗೆ ನೀವು ಬರ್ಬ್ಯಾಡ್ರಿ ಅಂತೂರಿ ಒಳಗಿನ. ಆದ್ರ ಹೊರಗಿನ ಇಲಿ ಏನಂದೂರಿ, ಹೊರಗಿದ್ದಾಗ ನಮ್ ಪಕ್ಷ ಇದ್ರಿ, ಒಳಗ್ ಹೋಗಿ ಅವ್ರ ಪಕ್ಷ ಆದಿರೋ ಅಂತಂದ್ರಿ ಅವು. ಆ ಹೊರಗಿದ್ದಾಗ ನಮ್ ಪಕ್ಷ ಇದ್ರಿ, ಒಳಗ್ ಹೋಗಿ ಅವನ್ ಪಕ್ಷ ಆದ್ರಿ ಅಲ್ಲೋ ನೀವು ಅಂತಂದ್ರಿ. ಏನ್ ಮಾಡಿದ್ರಿ, ಎಲ್ಲಾ ಇಲ್ಲಿ ಒಳಗ್ ಹೋದ್ವ, ಏನಾದ್ರು ಒಳಗ್ ಹೋಗಿ ಎಲ್ಲಾ ವಿನಾಶ ಆಗಿ ಹೋದ್ವು. ಹಂಗ ನಾವ್ ನೀವು ಭೂಮಿಗೆ ಬಂದೇವಿ, ನಾವ್ ನೀವು ಹಂಗ ಈ ಭೂಮಿಗೆ ಬಂದೇವಿ. ಆದ್ರ ಇಲ್ಲಿ ವಿನಾಶ ಆಗಿ ಹೋಗುದೈತಿ. ಆದ್ರೆ ವಿನಾಶ ಆಗಬ್ಯಾಡ್ರಿ, ನನ್ನ ಕಡೆ ನೀವು ಮನಸ್ಸು ಮಾಡಿದ್ದ ಕರೆ ಇದ್ರ ಪರಮಾತ್ಮ ಏನಂತಾನ, ಆ ಇಲ್ಲಿ ಹೆಂಗ ಬಲಿಯಾಗ ಸಿಕ್ಕತ್ತಲ್ಲ, ಈ ಮಾಯಾ ಪ್ರಪಂಚದೊಳಗ ನಾವ್ ನೀವು ಸಿಕ್ ಬಿದ್ದೇವಿ. ಏನ್ರಿ ಸಿಕ್ ಬಿದ್ದೇವಿ. ಆದ್ರ ಆ ಮಾಲಕ ಬಂದು ಆ ಇಲಿಗಳನ್ನ ಕೊಂದ್ ಹಾಕಕ್ ಹೆಂಗ್ ರೆಡಿ ಆಗ್ತಾನಲ್ಲ, ನಮ್ಮ ಮಾಲಕ ಅದಾನೊಬ್ಬ. ಯಾರ್ರೀ ಮಾಲಕ್? ನಮಗೂ ನಿಮಗ್ ಮಾಲಕ ಪಾಂಡುರಂಗ ಮಾಲಕದಾನ. ಅವೇನಂತಾನ, ನೀವು ಮಾಯದ ಬಲಿ ಒಳಗದಿರಿ, ನಮಗ ನಿಮ್ಮ ಆಸೆ ಅನ್ನೋದು ನಿಮ್ಮಲ್ಲಿ ಹೊಕ್ಕೊಂಡತಿ. ಈ ಆಸೆ ಪ್ರಪಂಚದೊಳಗ ಈ ಮಾಯದೊಳಗೇನು ಸಿಕ್ಕೊಂಡಿಲ್ಲ, ನನ್ನ ಕಡೆ ಮನಸ್ಸು ಮಾಡ್ರಿ. ನನ್ನ ಕಡೆ ನೀವು ಮನಸ್ಸು ಮಾಡಿದ್ದ ಕರೆ ಇದ್ರ ನಿಮ್ಮ ನೀ ಮಾಯದ ಪಂಜರದಿಂದ ಪಾರ್ ಮಾಡ್ತೇನೋ ಅಂತ ಹೇಳಿದ ಪರಮಾತ್ಮ. ಏನ್ರಿ ಪಾರ್ ಮಾಡ್ತೇನೆ ನೋಡ ಅಂದ. ಯಾವಾಗ ನೀಳುವ ಮುಂದ ಪರಮಾತ್ಮನ ಸೇವಾ ಮಾಡ್ಕೊಂತ ಹೋದ, ಪಾಂಡುರಂಗನ ಸೇವಾ, ತುಕಾರಾಮ್ ತುಕಾರಾಮ್ ಅನ್ಕೊಂತ ಹೋದ. ಮತ್ತ ಏನ್ ಮಾಡಿದ ನೀವು? ಇಲ್ಲ, ಮತ್ತ ತುಕಾರಾಮನ್ನ ಏನೋ ಪ್ರಸಾದಕ್ಕೆ ನಾವು ಕರಿಬೇಕಂತ ಆಸೆ ಬಂತ್ರಿ ನಿಳುಬಾಗ. ಆಸೆ ಬಂತ್ರಿ ನಿಳುಬಾಗ. ಆಸೆ ಬಂದ್ರ ಏಳು ದಿನ ಉಪವಾಸ ಕುಂತಾರಿ. ಮತ್ ನಿಳುಬಾರ ಏಳು ದಿನ ಉಪವಾಸ ಕುಂತಾಗ ತುಕಾರಾಮ್ ಬಂದರಿ. ಯಾರ ಮನೆಗೆ? ಮತ್ ನಿಳು ಮನೆಗೆ ಬಂದ. ನಿಳುಬಾನ ಮನೆಗೆ ಬಂದ. ನಿಳುಬಾಗ ಒಬ್ಬ ಮಗ ಆಗಿದ್ದ. ಎಷ್ಟ ಒಂದು ಬಾಲ್ ಇದ್ದ, ಒಂದ್ ನಾಲ್ಕೈದು ವರ್ಷದ ಹುಡುಗಿತ್ರಿ. ಆ ಹುಡುಗ ತುಕಾರಾಮ ಬರ್ತಾನ ಅನ್ನೋ ಇದ್ರೊಳಗನ ಆ ಹುಡುಗ ಮನಿಯೊಳಗ ತೀರ್ ಹೋಗ್ಬಿಟ್ಟಿತ್ರಿ. ಮನಿಯೊಳಗ ತೀರ್ ಹೋಗ್ಬಿಟ್ಟೈತ್ರಿ, ಕೂಸ ತೀರ್ ಹೋಗ್ಯದ. ಅವಾಗ ಇವ್ರು ನಿಳುಬಾರ ಏನಂದ್ರು, ತುಕಾರಾಮ್ ಬರಾಕತ್ತಾನಪ್ಪ, ಯಾವಾಗಿದ್ದು ಹುಟ್ಟಿದ ಮನುಷ್ಯ ಸಾಯ್ಲೇಬೇಕು, ಏನೋ ಸತ್ತ ಸಾಯ್ವಲ್ದಕ್ಕಂತ ನಾವು ಮುಚ್ಚಿಡ್ರಿ ಅಂತೆ ಒಂದು ಕಂಬಳ ಮುಚ್ಚಿಟ್ರಂತ್ರಿ. ತುಕಾರಾಮನಿಗೆ ಬಂದ್ರು. ತುಕಾರಾಮನಿಗೆ ಅವನ ಪಾದವನ್ನ ತೊಳೆದು ಅವನ ಸತ್ಕಾರವನ್ನ ಮಾಡಿಸ್ಕೊಂಡು ವೈಕುಂಠದಿಂತ್ರ ಬಂದಿದ್ರಿ. ಮತ್ತೆ ಇಲ್ಲಿ ಅಲ್ಲಿ ಇಲ್ಲಿಂದ ಅಲ್ಲ, ವೈಕುಂಠದಿಂದ ಮತ್ತೆ ಬಂದ್ರ ನಿಳುಬಾರ ಮನಿಗೆ. ನಿಳುಬಾರನ ಕರೆಸಿ ಕರೆಸಿ ತುಕಾರಾಮನ ಕರೆಸಿ ಪ್ರಸಾದ ಚಲೋ ಮಾಡಿದ್ರಿ ಅವನು ಕೊಡಾಕ್ ತುಕಾರಾಮನಿಗೆ. ಹಾ, ಮನ್ಯಾಗ ಏನ್ ಇಟ್ಕೊಂಡಾರ? ಸವಾ ಇಟ್ಕೊಂಡಾರ. ಸವಾ ಇಟ್ಕೊಂಡು ಪ್ರಸಾದವನ್ನ ಕೊಡುವಾಗ ತುಕಾರಾಮ್ ಅಂದ, ಏನಪ್ಪಾ ನಿನ್ಗೊಬ್ಬ ಮಗನ ಇದ್ದನಲ್ಲ ಎಲ್ಲದಾನ ಅಂತ ಕೇಳಿದ. ಇಲ್ರಿ, ಅವ್ರು ಎಲ್ಲ ಹೊರಗ್ ಹೋಗ್ಯಾರ, ನೀವು ಪ್ರಸಾದ ಮಾಡ್ರಿ ತುಕಾರಾಮರೇ ಅಂತೇಳಿ ತುಕಾರಾಮರ ಪಾದಕ್ಕ ದಂಡೋತ ನಮಸ್ಕಾರ ಹಾಕಿದ ನಿಳುಬ. ಅವನ ಹೆಂಡತಿ ಮಮತಾಯಿ ಅಂತಾರ ಹೆಸರು. ಅವನ ಮಗನ ಹೆಸರು ಏನಂದ್ರ ಇಲ್ಲಿ ಹೇಳ್ತಾರ ಮಹಾತ್ಮರು, ಏಕಮವ್ಯಾರಿ ಅವನ ಹೆಸರು. ಏಕಮವ್ಯ ಸವಾಗಿ ಮುಕ್ಕೊಂಡಿದ್ದ. ಯಾವಾಗ ಊಟವನ್ನ ಮಾಡಿಸಿ ಆ ಊಟವನ್ನ ತಾಟ್ನೊಳಗ್ ಬಡಿಸಿದ್ರು ತುಕಾರಾಮನ್ ಮುಂದ, ತುಕಾರಾಮ್ ಅಂತಾನ, ನನಗ ನಿರೂಪಣೆ ಕೊಡ್ಬೇಕಲ್ಲಪ್ಪ ಇಲ್ಲಿ. ಈಗ ನಾವ್ ಅಲಂಕಾಪುರಿ ಹಾಕಿ ನಿರೂಪಣೆ ಕೊಡ್ತೇವಿಲ್ರಿ, ಹಿಂಗ ನಿರೂಪಣೆ ಕೊಡ್ಲಿ ಅಂತಂದ. ನಾನು ಕೊಡ್ತೇನೆಪ್ಪ ಅಂದಾರಿ ನಿಳುಬ. ನಾನು ಕೊಡ್ತೀನಿ. ನೋಡ್ರಿ, ಒಳಗಿನ ಸಂಕಟ, ಇಷ್ಟು ಸಂಕಟವನ್ನು ಇಟ್ಟುಕೊಂಡು ತಮ್ಮ ದುಃಖಗಳನ್ನು ಒಳಗಿಟ್ಟುಕೊಂಡು ಸಂತರ ತೃಪ್ತಿ ಆಗಲಿ ಅಂತ ನಿಳುಬ ವಿಚಾರ ಮಾಡಿದ್ರು. ನಮಗ್ ನಿಮ್ಗ್ ಬರ್ಬೋದೇನ್ರಿ ಭಾವ? ಇಂಥ ಭಾವಿತ್ತು. ಆದ್ರೆ ತುಕಾರಾಮ್ ಏನಂದ, ಇಲ್ಲ, ಏಕ ಮಗ ನಿನ್ನ ಮಗ ಏನಂದಾನಲ್ಲ ಅವನೇ ನೀರು ಬಿಡ್ಬೇಕು ನನಗ, ನೀರು ಬಿಟ್ರೆ ಮಾತ್ರ ನಾ ಊಟ ಸ್ವೀಕಾರ ಮಾಡ್ತೀನಿ ಅಂದ.
ಅವಾಗ ಮತ್ತ ಸಿತ್ ಸತ್ಯಾಂಶ ಹೇಳಬೇಕಾತಲ್ರಿ.
ಹೇಳ್ಬೇಕಲ್ಲ.
ಏ ತುಕಾರಾಮ, ಎಂತ ನಿನ್ನ ನನ್ನ ಗುರು ಅಂತ ಪರೀಕ್ಷೆ ಮಾಡತ್ತೀಯೋ ಪುಣ್ಯಾತ್ಮ, ನನ್ನ ಮಗ ಸವಾಗಿ ಹೋಗ್ಯಾನು ಅಂದ. ಯಾಕೆ ಮೊದ್ಲ ಹೇಳಿಲ್ಲ ಅಂದ. ನೀವು ಹೆಂಗಾರ ತೃಪ್ತಿಯಾಗಿ ಹೋಗ್ಲಿ, ನಮ್ಮ ಪ್ರಾಣ ಹೋದ್ರು ಹೋಗ್ಲಿ ಅಂತ ನಾ ತಿಳ್ಕೊಂಡೆ, ನನ್ನ ಮಗನ ಸಾವಾಗೈತಿ, ಆದ್ರೂ ನೀವು ಸ್ವೀಕಾರ ಮಾಡ್ಬೇಕು. ಅವ್ಯಾಕ್ ಸಾಯ್ತಾನೋ ಅಂದ. ನಾ ಬಂದಾಗ ಅವ್ಯಾಕ್ ಸಾಯ್ತಾನಂದ್ರ ತುಕಾರಾಮ್ರು. ಎಲ್ಲದಾನೋ ಒಳಗ ಮನಗಿಸಿ ಒಳಗ ಅದಾನ್ರಿ, ಕರೀರಿ ಹಂಗ ಕರಿ ಅಂದಾರಿ. ನಿಳಬಾನ ಕರಿಯಾಕ ಹಚ್ಚಿದ್ರು. ಏಕಮವ್ಯ ಅಂತ ಮೂರ್ ಸಲ ಒದ್ರ ಕೊಡ್ದ ನೀಳ ಏಕಮವ್ಯ ಎದ್ದು ಬಂದ, ಎದ್ದು ಬಂದ ನಿರೂಪಣೆ ಕೊಟ್ಟ. ಸಂತರಂದ್ರ ಎಂತವ್ರ ಅಂದ್ರ ಸತ್ತವ್ರನ್ನ ಬದುಕಿಸಿದವ್ರ ಸಂತರಂತ ಇವ್ರು. ಸಂತರಂತ ಮಹತ್ವ ಎದಕ್ಕಂತಾರ ಅಂದ್ರ ಸತ್ತವ್ರನ್ನ ಬದುಕಿಸಿದವರು ಸಂತರು, ಸಾಮಾನ್ಯದವರಲ್ಲ ಸಂತರು, ಸತ್ತವ್ರನ್ನ ಬದುಕಿಸಿದವರು. ಅವಾಗ ಆಶೀರ್ವಾದ ಮಾಡಿ ನಿಳುವನ್ನ ಕರ್ಕೊಂಡು ಊಟ ಮಾಡಿ ತುಕಾರಾಮರು ಮತ್ ಹೋದ್ರು ಹೊಳ್ಳಿ. ಹೊಳ್ಳಿ ಹೋದ್ರು. ಮುಂದ ತುಕಾರಾಮನಿಗೊಂದು ಮಗಳಿದ್ಲು. ಮಗಳ ಮದ್ವೆ ಮಾಡೋದ್ ಹೆಂಗಂತೇಳಿ ತುಕಾರಾಮನ ನಿಳುಬಾನ ಹೆಂಡತಿ ಕೇಳ್ತಾಳ ನಿಳುಬಾನಿಗೆ, ದೇವ್ರ ಹೆಂಗಿಟ್ಟಾನ ಹಂಗಿರೋಣ ನಾವಂತಂದ. ಆದ್ರೆ ದೇವ್ರ ಇಟ್ಟಂಗಿರೋವ್ರು ನಾವಿಲ್ರಿ, ದೇವ್ರ ಇಟ್ಟಂಗ ಇರ್ಬೇಕನ್ನವ್ರು ಇಲ್ರಿ ನಾವ್, ನಾವ್ ಇನ್ನಟ್ ಹೆಚ್ಚಿಗೆ ಇರ್ಬೇಕನ್ನವ್ರ ಅದೇವಿ. ಆ ಆದ್ರೆ ಸಂತರು ಶರಣರು ಏನಂದ್ರು, ಭಗವಂತ ಹೆಂಗಿಟ್ಟಾನ ಹಂಗಿರೋಣ ಅಂತಂದ್ರು. ಹಂಗಿದ್ದು ಹೋದ್ರು, ಊಟ ಇಲ್ಲಿಕ್ರು ಹಂಗ ಹೋದ್ರು. ಆ ಅವ್ರ ಊಟ ಇದ್ರು ಆತು ಇಲ್ಲಿಕ್ರು ಆತು ಇಲ್ಲ ಅಂತ ಹೇಳಿಲ್ಲ ಅವ್ರು. ಹಿಂಗ ಅವ್ರ ಪಾರಮಾರ್ಥವನ್ನ ಮಾಡಿ ಹೋದ್ರು ತುಕಾರಾಮ್ರು. ನಿಳುಬನ ಲಗ್ನದಾಗ ನಿಳುಬ ಮಗಳ ಲಗ್ನ ಮಾಡುವಾಗ ಏನಾತ್ರಿ ಅಂದ್ರ, ತನ್ನ ಸತಿ ಕೇಳ್ತಾಳ, ಏನು ಲಗ್ನಕ್ಕ ದೇವಸ್ಥಾನ ಇಲ್ಲ, ಮತ್ ಏನ್ ತಂದ್ ಮಾಡುದು ನಾವು? ಐದು ನೂರು ಮಂದಿ ಬರ್ತಾನೆ ಅಂದಾರ್ರಿ ವರ ವರದ ಕಡೆ ಅವ್ರು. ಐದು ನೂರು ಮಂದಿಗೆ ಹೆಂಗ್ ಊಟ ಕೊಡುದು ಅಂತೇಳಿ ಚಿಂತತ್ರಿ. ಯಾರಿಗೆ? ನಿಳುಬಾನ ಸತಿಗೆ. ನಿಳುಬ ಅಂದ್ರು, ಇದನ್ನೆಲ್ಲಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ್ ಮಾಡ್ತಾನೋ, ನೀ ಅದಕ್ಕ ಹೆದರಿ ಬೇಡ ಅಂದಾರಿ. ತನ್ನ ಸತಿ ಹೇಳಿದ, ನೋಡ್ರಿ ಇಷ್ಟು ಜನ ಬರ್ತಾರ ಸಂತರ ಅಂದ್ರ ನೀವು ಅದು ಮುಂಜಾಗ್ರತೆಯಿಂದ ಅದನ್ನು ವಿಚಾರ ಮಾಡ್ತೀರಿ, ಅದನ್ನು ವಿಚಾರ ಮಾಡ್ಬೇಡ ಅಂದ್ರು ನಿಳುಬಾರು. ಯಾರಿಗೆ? ತನ್ನ ಸತಿಗೆ. ಮುಂದೆ ಲಗ್ನ ಪ್ರಾರಂಭ ಆತು. ಲಗ್ನ ನಡೆದಾಗ ಪಾಂಡುರಂಗ ಬಂದಾರಿ. ಯಾವ ವೇಷ ತಗೊಂಡು ಬಂದ? ಮೃದ್ಯ ಬ್ರ ಬ್ರಾಹ್ಮಣನ ಅಂಶ ತಗೊಂಡು ಬಂದ. ಮೃದ್ಯ ಬ್ರಾಹ್ಮಣನ ಅವತಾರ ತಗೊಂಡು ಬಂದ. ತಗೊಂಡು ಬಂದ ಸಂತಿ ಕಟ್ಕೊಂಡು ಬಂದಿದ್ದಾರಿ ಪಾಂಡುರಂಗ. ಯಾರ ಮನಿಗೆ? ನೀಳು ಬಾರ ಕಟ್ಕೊಂಡು ಬಂದ ಅಂದ, ಯಪ್ಪ ನನಗ ಹೂರಣ ಹೋಳಿಗೆಯನ್ನ ಮಾಡಿ ಕೊಡ್ತೀರೇನ್ ನಿಮ್ ಮನ್ಯಾಗ ಅಂತ ಕೇಳಿದ. ನೀ ಯಾರು ಅಂತ ಕೇಳಿ, ನಾನು ಬ್ರಾಹ್ಮಣ ಅಂದ. ಯಪ್ಪ ಮಾಡಿಕೊಡ್ತೇವಿ ಬರ್ರಿ ಅಂತೇಳಿ ಕರೆದ್ರು. ಹೂರಾಣ ಹೋಳಿಗೆಯನ್ನ ಮಾಡಿಸಿಕೊಂಡ ಪಾಂಡುರಂಗ.
ಆ ನೀಳುವನ್ನ ನೀಳುವನ್ನ ಹೆಂಡತಿನ ಕರ್ಕೊಂಡು ಊಟವನ್ನ ಮಾಡಿದ.
ಹ್ಮ್.
ಊಟ ಮಾಡಿದ. ಎಷ್ಟು ದಿನ ಆಯ್ತ್ರಿ ಲಗ್ನ? ಇನ್ ಎರಡ ದಿನ ಆಯ್ತು.
ಹಾ.
ಅವಾಗ ಏನಂದ, ಉಳ್ದಿದ್ ಜೋಡ್ನಿ ಎಲ್ಲ ನಿಮ್ಮ ಸಂತಿ ಒಳಗ್ ಕೂಡಿಸ್ಬಿಡ್ರಿ ಅಂದ. ಪಾಂಡುರಂಗ ಕೂಡ್ಸಿದ್ರು. ಎರಡ್ ದಿನ ಇರ್ಲೇನಪ್ಪ ನಿನ್ ಮನ್ಯಾಗ ಅಂದಾರಿ.
ಹಾ.
ಯಪ್ಪ ಇರ್ಲಿ ಅಂತಿದಿ ಈರಪ್ಪ ಅಂತ ಕೈ ಮುಗಿದ್ರು ನಿಳೋಬ ಮಹಾರಾಜರು. ನಿಳುಬ ಮಹಾರಾಜರು ಕೈ ಮುಗಿದಾಗ ಉಳಿದ್ರು. ಅಲ್ರಿ, ಲಗ್ನದೊಳಗ ಮನುಷ್ಯರ ಒಳ್ಳೆ ಮನುಷ್ಯರು ಬಂದ್ರ ಎಷ್ಟು ಅದ್ಭುತ ಆಕತಿ, ಮತ್ತ ದೇವ್ರ ಬಂದಾನಂದ್ರ ಹೆಂಗಾಗಿರ್ಬಾರ್ದ್ರಿ ಲಗ್ನದ?
ಹ್ಮ್.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ಮನಿ ಒಳಗ ಕಸ ಹೊಡಿ ಕೆಲಸ ಮಾಡಿದ, ನೀರ್ ತರು ಕೆಲಸ ಮಾಡಿದ, ಬೆಳಗಾನ್ ಎಲ್ಲಾ ಅವನ ಮಾಡತ್ತಾರಿ, ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ. ನಾಲ್ಕು ದಿನ ನೀಳುಬನ್ ಮನ್ಯಾಗಿದ್ದಾರೆ ಪಾಂಡುರಂಗ.
ಹ್ಮ್.
ನಾಲ್ಕು ದಿನ ಇದ್ದು ಎಲ್ಲ ಕೆಲಸ ಕಾರ್ಯಗಳ ಮಾಡಿದ. ನಿಳುವನ ಕಣ್ಣಾಗ ಕಣ್ಣೀರ್ ಬಂದು, ಯಪ್ಪ ಏನೋ ಯಾವ ಪುಣ್ಯಾತ್ಮ ದೇವ್ರು ಬಂದಂಗ ನೀ ಬಂದಿ, ಎಲ್ಲಾ ಕಾರ್ಯ ನಿರ್ವಹಿಸಿ ನಿರ್ವ ಅದು ಅದು ವಿಘ್ನ ಇಲ್ದೆ ನೀನು ಇದನ್ನ ನೆರವೇರಿಸಿಕೊಟ್ಟಿ ಅಂತ ಹೇಳಿ ಕೈ ಮುಗುದ. ಏನೋಪ್ಪ ಅದು ನಿನ್ನ ಪುಣ್ಯ, ನಾನು ಏನ್ ನಿನ್ ಮನಿಗ್ ಬರ್ಬೇಕಾಗಿತ್ತು, ಪುಣ್ಯ ಐತಿ ಅಂತ ಬಂದೆ ನಿಂದ, ನಾ ಇನ್ನು ಹೋಗ್ತೇನೆ ಅಂದಾರಿ.
ಹ್ಮ್. ಹ್ಮ್.
ಹೋಗ್ತೇನೆ ಅಂದಾಗ ಇಲ್ಲಪ್ಪ ಒಂದ್ ಶಾರಕ್ ಹೋಗಿ ಒಂದು ವಸ್ತ್ರ ಆದ್ರೂ ತರ್ತೇನೆ ಅಂತ ಒಂದು ವಸ್ತ್ರ ತರಕ್ ಹೋದಾರಿ. ಯಾವಾಗ ವಸ್ತ್ರ ತರಕ್ ಹೋದ ಏನ್ ಮಾಡಿದಾರಿ ಪರಮಾತ್ಮ? ಇಷ್ಟೆಲ್ಲ ಲಗ್ನ ವಿಜೃಂಭಣೆಯಿಂದ ಲಗ್ನ ಮಾಡಿ ಕಾರ್ಯಗಳನ್ನ ಕೂಡಿಸಿ ಕೈಗೂಡಿಸಿ ಅವನ ವಸ್ತ್ರ ತರಕ್ ಹೊಕ್ಕೆ ನೀವು ಒಂದ ಆಶೀರ್ವಾದ ಮಾಡಕ್ ಕೊಡಾಕಂತೇಳಿ ಯಾವಾಗ ನಿಳುವ ಪ್ಯಾಟಿಗ್ ಹೋದ, ಪರಮಾತ್ಮ ಏನ್ ಮಾಡಿದ?
ಹ್ಮ್.
ಅವ್ರ ಮನಿ ಒಳಗ ದೇವರ ಮನಿ ಒಳಗ ಹೋಗಿ ಅಡಗಿದ.
ಅಡಿಗೆ.
ಅಡಗಿಬಿಟ್ಟ ಪಾಂಡುರಂಗ ಅವ್ರ ಮನಿ ದೇವ್ರ ಮನಿ ಒಳಗ ಹೋಗಿ ಅಲ್ಲೇ ಶಬ್ದ ಗೊತ್ತಾಗ್ಲಂಗ ಅಡಗಿಬಿಟ್ಟ.
ಹ್ಮ್.
ಅವಾಗ ನಿಳುಬಾರ ಬಂದು ನೋಡ್ತಾರ, ಎಲ್ಲಿದಾನ ಮೃದ್ ಬ್ರಹ್ಮಾಂಡ ಎಲ್ಲಿದಾನ ಅಂತ ಕೇಳ್ತಾರ. ಇಲ್ಲ ಎಲ್ಲಿದಾನ ಹುಡುಕತ್ತ, ಎಲ್ಲಿ ಹುಡುಕಿದ್ರು ಸಿಗ್ಲಿಲ್ರಿ. ಅವಾಗ ನಿಳುಬಾರ ಗೊತ್ತಾತು, ಇಲ್ಲ ಇವನು ಸತವಾಗಿ ಪಾಂಡುರಂಗನ ಅದ, ನೀವು ಇವ್ ಸಾಮಾನ್ಯದವಲ್ಲ ಭಗವಂತ, ನೀ ಬಂದಿ ಕಾರ್ಯಗಳನ್ನೆಲ್ಲ ಮಾಡಿದಿ, ನೀ ಇಲ್ಲಂದ್ರ ನಾ ಇನ್ನು ಎರಡು ದಿನದೊಳಗ ನಾ ಪ್ರಾಣ ತ್ಯಾಗ ಮಾಡ್ತೀನಿ ಅಂತ.
ಹಾ. ಹ್ಮ್. ಹ್ಮ್.
ನಿಳುಬ ತ್ಯಾಗ ಮಾಡ್ಬಿಡ್ತೇನೆ, ನೀ ಇಷ್ಟೆಲ್ಲ ಕೆಲಸ ಕಾರ್ಯಗಳ ಮಾಡಿ ನನ್ ಮನೆಯೊಳಗ ನೀ ಹೋಗಿ ಅಂದ್ರ ನಾನು ಇರ್ಲಾರೆ ಅಂತ ಹೇಳಿ ಯಾವಾಗ ನಿಳುಬಾರು ಸ್ಥಾಪವನ್ನು ಮಾಡ್ಕೊಂಡ್ರು. ಅವಾಗ ನೋಡ್ರಿ ನಿಳುಬಾನು ಸಪುನದೊಳಗ ಬಂದ, ನಿನ್ನ ಪಿಂಪಳ ಗ್ರಾಮಕ್ಕ ನಿನ್ನ ಪಿಂಪಳ ಊರೊಳಗ ನಾನು ನನ್ನ ರುಕ್ಮಣಿ ಇಬ್ರು ಸತಿಪತಿ ನಾವು ಬಂದು ನಿನ್ನೂರೊಳಗ ಸದಾಕಾಲ ಜಾತ್ರೆ ಆಗ್ಬೇಕ, ಹಂಗ ನಡೆಸಿಕೊಡ್ತೀವಂತೆ ಸ್ವಪ್ನದೊಳಗ ಬಂದ್ ಹೇಳುವುದ.
ಹಾ. ಹ್ಮ್.
ಯಾರು? ಪರಮಾತ್ಮ ಪಾಂಡುರಂಗನ ಹೇಳುವುದ.
ಹ್ಮ್.
ಇಂಥವ ನಿಳುಬ ಒಂದಾನೊಂದು ದಿನ ಮತ್ತ ಮನುಷ್ಯ ಹೋಗುದೈತಲ್ರಿ.
ಸಾವನ್ನಪ್ಪಿದ ನಿಳುಬ. ಎಷ್ಟೋ ಜನ ಮಣ್ಣು ಹಾಕಿದ್ರಂತ ನಿಳುಬನ್ ಮ್ಯಾಲ, ಮುಚ್ಚಲಿಲ್ಲ ಅಂತ್ರಿ ನಿಳುಬ, ಮುಚ್ಚಲಿಲ್ಲ ಅಂತ. ಏನ್ ಅಪಕ್ಷ ಇಟ್ಕೊಂಡಿದ್ರು? ನನ್ನ ಮ್ಯಾಲ ತುಕಾರಾಮಂದ್ ಒಂದ್ ಹಿಡಿ ಮಣ್ಣು ಬೀಳು ಮಠ ಮುಚ್ಚುದಿಲ್ಲ ಅಂತ ಸಪತ್ತಿತ್ತಂತ. ಯಾವಾಗ ತುಕಾರಾಮರು ಬಂದು ನಿಳುಬನ್ ಮ್ಯಾಲ ಸವಾದ್ ಮ್ಯಾಲ ಯಾವಾಗ ಒಂದ್ ಹಿಡಿ ಮಣ್ಣು ಹಾಕಿದ್ರು, ಅವಾಗ ಮುಚ್ಚಿದ ಅಂತ ನಿಳುಬ. ಅಲ್ಲ, ಪಿಂಪಳ ಗ್ರಾಮದಾಗ ಏನೈತ್ರಿ ಅಂದ್ರ ಈಗ ಪಂಡ್ರಿ ಕ್ಷೇತ್ರದೊಳಗ ಹೆಂಗ ನಡೀತಿತ್ತಲ್ಲ ಜಾತ್ರಿ, ಆ ಪಿಂಪಳ ಊರಾಗ ಹಿಂಗ ಜಾತ್ರಿ ನಡೀತದ. ಅಂದ್ರ ನಿಳುವರು ಎಂತವ್ರು ಇಂತ ಈ ಗುರು ಸಂಪ್ರದಾಯವನ್ನ ನಡೆಸಿಕೊಟ್ಟವ್ರು ಅಂತ ಹೇಳ್ತಾ ಪುಣ್ಯಾತ್ಮರೇ, ಯಥಾಮತಿ ಪ್ರಕಾರಕ್ಕೆ ಪರಮಾತ್ಮನ ಪಾದಕ್ಕ ನನ್ನ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಪಶ್ಚಿಮಿ ಪಾರ್ಥ ರೂಪಾಣಿ ಶತಶತ ಸಹಸ್ರಸ ನಾನಾ ವಿಧಾನಿ ದಿವ್ಯಾನಿ ನಾನಾ ವರ್ಣಾಕೃತಿ ನಿಶ್ಚ ಅಂತಾರೆ. ಇಲ್ಲಿ ಹನ್ನೊಂದನೇ ಅಧ್ಯಾಯದೊಳಗೆ ಹೇಳ್ತಾರೆ ಇದನ್ನ. ನಾನು ಎಷ್ಟ್ ರೂಪ ಅಂತ ಹೇಳಿದ್ರೆ ಏನ್ ಹೇಳುದೈತ್ರಿ? ಕೋಟಿಗಟ್ಲೆ ಜನ ಐತಿ, ನಿಮ್ಮಂಗ ಒಬ್ರು ಸಿಗ್ತಾರ ನೋಡ್ಕೊಂಡ್ ಬರ್ತೀರಿ? ಇಲ್ಲ. ಇವ ಕಣ್ಣ, ಇವ ಮೂಗ, ಇವ ಕೈಯ, ಇವ ಕಾಲ. ಆ ಪರಮಾತ್ಮನ ರೂಪ ಎಷ್ಟದಾವಂತ್ರಿ ಇವಕ್ಕ ಅಂತ ಇಲ್ಲ ಅಂತ ಹೇಳಿದ್ರು. ಇವಕ್ಕ ಅಂತ ಹತ್ತಿಲ್ಲ. ಪರಮಾತ್ಮ ಯಾವ ರೂಪದೊಳಗ ಎಲ್ಲಿ ಬರ್ತಾನೋ ಗೊತ್ತಿಲ್ಲ. ಅದಕ್ಕಾಗಿ ಇಲ್ಲಿ ಸಂತರು ಶರಣರು ಮಹಾತ್ಮರು ಪರಮಾತ್ಮ ಅದಾನಂತ ಹೇಳಿ ಇವು ದಿಂಡಿ ಧರ್ಮವನ್ನೋದು ಈ ಭೂಮಿ ಮೇಲೆ ಉಳಿದತ್ತೆ ಅಂತ ಹೇಳುತ್ತಾ ನನ್ನ ಪ್ರವಚನ ಕಿರಾಮ್ ಕೊಡ್ತೀನಿ.